AKASHVANI DHARWad.
ಆವು ಈವಿನ ನಾವು ನೀವಿಗೆ ಯಾನು ತಾನದ ತನನ ನಾನು ನೀನಿನ ಈ ನೀ ನಾನಿಗೆ ಬೇನೆ ಏನು ಜಾಣೀನ.
ಬೇಂದ್ರೆ ಬೆರಗು ಡಾಕ್ಟರ್ the Ra Bendre ಅವರ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ವಿಶೇಷ ಸರಣಿ ಕಾರ್ಯಕ್ರಮ ಬೇಂದ್ರೆ ಬೆರಗು.
ಚಾರುತಂತ್ರಿಯ ಚರಣ ಚರಣದ ಘನ ಧನಿತ ಚತುರಸ್ವನ.
ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಮಂಜುಳಾ ಪುರಾಣಿಕ್.
ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾ.
ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕುತ್ತಿಗೆಗೆ ಅಮ್ಮನ ನೊಗ, ನಾ ಅವರ ಕಂದ ಶ್ರೀ ಗುರುದತ್ತ ಅಂದ. ಓಯ್ ಓಯ್.
ಕೇಳುಗರಿಗೆಲ್ಲ ನಮಸ್ಕಾರ. ಬೇಂದ್ರೆ ಬೆರಗು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ ಎಂಬ ಸಾಲುಗಳನ್ನ ಕೇಳಿದಾಗ ಜನಸಾಮಾನ್ಯರು ಇದೊಂದು ಪ್ರೇಮ ಕವನ ಎಂದೇ ಹೇಳುತ್ತಾರೆ. ಆದರೆ ಇದು ಪ್ರೇಮ ಕವಿತೆ ಅಲ್ಲ, ಇದೊಂದು ಶೋಕಗೀತೆ ಎಂಬುದು ಬಹಳ ಜನರಿಗೆ ತಿಳಿದೇ ಇಲ್ಲ. ತನ್ನ ಜೀವನದುದ್ದಕ್ಕೂ ಕಷ್ಟ ನೋವುಗಳನ್ನೇ ಅನುಭವಿಸಿ ಇತರರಿಗೆ ಕವನಗಳ ಮೂಲಕ ನಲಿವು ಸುಖ ಹರಸಿದವರು ಬೇಂದ್ರೆ. ಎನ್ನ ಪಾಡೆನಗಿರಲಿ ಅದರ ಹಾಡನಷ್ಟೇ ನೀಡುವೆನು ರಸಿಕ ನಿನಗೆ, ಕಲ್ಲು ಸಕ್ಕರೆಯಂಥ ನಿನ್ನೆದೆಯು ಕರಗಿದರೆ ಅದರ ಸವಿಯ ಹನಿಸು ನನಗೆ ಎನ್ನುತ್ತಾ ಬರೀ ನೋವನ್ನೇ ನುಂಗಿ ಅಮೃತವನ್ನ ಹೊರಹಾಕಿದವರು ಮಹಾನ್ ದಾರ್ಶನಿಕ. ಯಾವುದೇ ಒಂದು ಜೀವಿಗೆ ನೋವು ಉಂಟು ಮಾಡದೆ ಪ್ರತಿಕ್ಷಣವೂ ನಿಷ್ಠೆ ಪ್ರಾಮಾಣಿಕತೆಯಿಂದ ಬಾಳಿ ಬದುಕಿದ ಜೀವವೆಂದರೆ ಅದು ಬೇಂದ್ರೆ ಮಾತ್ರ. ಸರಸ್ವತಿ ಮಾತೆಯನ್ನೇ ಸಿದ್ಧಿಸಿಕೊಂಡ ಜ್ಞಾನಿಗೆ ಲಕ್ಷ್ಮಿ ಕೈ ಹಿಡಿಯಲಿಲ್ಲ. ಕಷ್ಟ ನೋವುಗಳನ್ನ ನಗುತ್ತಲೇ ಸ್ವೀಕರಿಸಿದ ಮಹಾನ್ ಚೇತನ ಬೇಂದ್ರೆ. ಬೇಂದ್ರೆ ಅವರು ಹತ್ತೊಂಬತ್ ನೂರ ಹತ್ತೊಂಬತ್ತರಲ್ಲಿ ಲಕ್ಷ್ಮೀಬಾಯಿಯವರನ್ನ ವಿವಾಹವಾದರು. ಇವರಿಗೆ ಒಂಬತ್ತು ಜನ ಮಕ್ಕಳು. ಅದರಲ್ಲಿ ಆರು ಜನ ಇವರ ಕಣ್ಣು ಮುಂದೆನೆ ತೀರ್ಕೊಂಡ್ರು. ಬಡತನದ ಕುಲುಮೆಯಲ್ಲಿ ಬೇಯುತ್ತಿದ್ದವರಿಗೆ ಕರುಳ ಕುಡಿಗಳು ಕಣ್ಣ ಮುಂದೆ ಬಾಡಿ ಹೋದಾಗ ಆ ದುಃಖದ ಅನುಭವವನ್ನ ಎದೆಯಲ್ಲಿ ತುಂಬಿಕೊಂಡರು ಬೇಂದ್ರೆ. ಹತ್ತೊಂಬತ್ ನೂರ ಮೂವತ್ತೊಂದರಲ್ಲಿ ಬಿಡುಗಡೆಯಾದ ಬಿಸಿಲ ಕುದುರೆ ಎಂಬ ಕವನ ಸಂಕಲನ ಅವರ ಪತ್ನಿ ಲಕ್ಷ್ಮೀಬಾಯಿ ಅವರನ್ನ ಕುರಿತದ್ದು. ಮದುವೆಯಾಗಿ ಹನ್ನೆರಡು ವರ್ಷಗಳ ನಂತರ ಬೇಂದ್ರೆ ಬರೆಯುತ್ತಾರೆ.
ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗೀತ, ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗೀತ, ಏನೊಂದು ನಗಿಯಿತ್ತ ಏರೀಕಿ ನಗಿಯಿತ್ತ, ನಕ್ಕೊಮ್ಮೆ ಹೇಳ ಚೆನ್ನಿ ಆ ನಗಿಯಿತ್ತಿತ್ತ, ಹೋಗೇತಿ ಎತ್ತೆತ್ತ. ಆ ನಕ್ಕೊಮ್ಮೆ ಹೇಳ ಚೆನ್ನಿ ಆ ನಗಿಯಿತ್ತಿತ್ತ, ಹೋಗೇತಿ ಎತ್ತೆತ್ತ.
ಅಂದರೆ ಹನ್ನೆರಡು ವರ್ಷಗಳ ಮೊದಲು ಇದ್ದ ನಗೆ ಚೆಲುವು ಈಗ ಎತ್ತೆತ್ತ ಹೋಗೇತಲ್ಲ. ಬಿಸಿಲೆಂಬ ಕಷ್ಟವನ್ನೇ ಕುದುರೆಯಾಗಿಸಿ ಅದರ ಬೆನ್ನ ಏರಿ ಹೊರಟವಳು ನೀನು ಎಂದು ಕವಿ ಭಾವುಕರಾಗುತ್ತಾರೆ. ಮೊದಲ ಮಗ ಕ್ಷೇಮೇಂದ್ರ ತೀರಿಕೊಂಡಾಗ ಕೊಳಲಾಗಬಹುದಿತ್ತು ಕಳಿಲಿದ್ದಾಗ ಕಡಿದ ಕಾಳು ದೇವ ಮಗುವೆಂದು ತಿಳಿದಿದ್ದೆ ಅದಾಯಿತು ನೀರುಗುಳ್ಳೆ ಎಂದು ಹೇಳುತ್ತಾರೆ ಬೇಂದ್ರೆ. ಎರಡನೇ ಮಗು ರಾಮು ತೀರಿಕೊಂಡಾಗ ಒಬ್ಬ ತಾಯಿ ನಿದ್ದೆಯ ಮೊದಲು ನಿದ್ದೆಯಿಂದೆದ್ದು ನೋಡುತ್ತಾಳೆ, ಗಿಳಿಯು ಪಂಜರದೊಳಿಲ್ಲ ಎಂದು ಪುರಂದರದಾಸರ ಪದಗಳನ್ನ ಇಲ್ಲಿ ಬೆಸೆಯುತ್ತಾರೆ. ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಜನಿಸಿದ ಮಗಳು ಲಲಿತಾ ಅನಾರೋಗ್ಯ ಎಂದು ತಿಳಿದಾಗ ಮಗಳನ್ನ ನೋಡಲು ಬರುತ್ತಾರೆ. ದಾರಿಯಲ್ಲಿ ವಿಚಿತ್ರ ಕಲ್ಪನೆ ಅವರಿಗೆ ಹೊಳೆಯುತ್ತದೆ. ತಾನು ಮನೆಗೆ ತಲುಪುವಾಗ ಮಗಳು ಲಲಿತಾ ತೀರಿಕೊಂಡಿದ್ದರೆ ಆ ಹೊತ್ತು ತನ್ನ ಮನೆಯ ವಾತಾವರಣ ಹೇಗಿರಬಹುದು ಎಂದು ಕಲ್ಪಿಸಿಕೊಳ್ಳುತ್ತಾರೆ. ಕೊನೆಗೂ ಒಂದು ಕವಿತೆಯನ್ನ ಬರೆಯುತ್ತಾರೆ. ಮನೆಗೆ ಬಂದು ನೋಡಿದರೆ ಕಲ್ಪನೆ ನಿಜವಾಗಿತ್ತು. ಪುಟ್ಟ ಮಗುವನ್ನ ಮಡಿಲಲ್ಲಿ ಮಲಗಿಸಿಕೊಂಡು ಪತ್ನಿಯ ರೋದನ.
ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ.
ಆಗ ರಚಿತವಾದ ನೀ ಹಿಂಗ ನೋಡಬೇಡ ಎಂಬ ಹಾಡು ಪ್ರಖ್ಯಾತವಾಯಿತು. ಆದರೆ ಹಾಡು ಹುಟ್ಟಿದ ಸಮಯ ಹೆಚ್ಚು ಜನರಿಗೆ ಗೊತ್ತಾಗಲಿಲ್ಲ. ಪತ್ನಿ ಇರುವವರೆಗೆ ಈ ಸತ್ಯ ಬೇಂದ್ರೆ ಅವರು ಹೇಳಲೇ ಇಲ್ಲ. ಅವರು ತೀರಿಕೊಂಡು ಹದಿನಾಲ್ಕು ವರ್ಷಗಳ ನಂತರ ಈ ಸತ್ಯವನ್ನ ಮಗ ವಾಮನನ ಹತ್ತಿರ ಬೇಂದ್ರೆ ಹೇಳುತ್ತಾರೆ. ಆತ್ಮೀಯ ಕೇಳುಗರೆ, ಇಂದಿನ ಬೇಂದ್ರೆ ಬೆರಗು ಕಾರ್ಯಕ್ರಮದಲ್ಲಿ ಬೆಂದರೆ ಬೇಂದ್ರೆ ಈ ವಿಷಯ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಶಶಿಧರ್ ನರೇಂದ್ರ.
ನನಪಾಡು ನನಗಿರಲಿ, ಅದರ ಹಾಡನ್ನಷ್ಟೇ ಹೇಳುವೆನು ರಸಿಕ ನಿನಗೆ, ಕಲ್ಲು ಸಕ್ಕರೆಯಂಥ ನಿನ್ನೆದೆಯು ಕರಗೆದರೆ ಅದರ ಸವಿಯ ಹನಿಸು ನನಗೆ. ಹೀಗೆ ತಮ್ಮ ಬಾಳಿನೊಳಗ ಸಾಕಷ್ಟು ಕಷ್ಟ ನಷ್ಟಗಳನ್ನ ಅನುಭವಿಸಿ ಕಾವ್ಯಪ್ರಿಯರಿಗೆ ಕಲ್ಲು ಸಕ್ಕರೆಯಂಥ ಸವಿಯನ್ನ ಹನಿಸಿದ ಕವಿ ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಹೌದು, ಬೇಂದ್ರೆ ಅಂದ್ರೆ ಬೆಂದರೆ, ಅದನ್ನೇ ಹೇಳ್ತಾರೆ ಬೆಂದರೆ ಬೇಂದ್ರೆ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ತಮ್ಮ ಹನ್ನೆರಡನೇ ವಯಸ್ಸಿಗೆನೆ ತಂದೆ ರಾಮಚಂದ್ರ ಭಟ್ರನ್ನ ಕಳೆದುಕೊಂಡ್ರು. ಹತ್ತೊಂಬತ್ ನೂರ ಏಳರೊಳಗ ರಾಮಚಂದ್ರ ಭಟ್ರು ತೀರಿಕೊಂಡಾಗ ಬೇಂದ್ರೆ ಅವರಿಗೆ ಕೇವಲ ಹನ್ನೆರಡು ವರ್ಷ.
ಅದೇ ಕಾಲದಲ್ಲಿ ಅವರು ವಿದ್ಯಾರ್ಥಿಯಾಗಿ ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ರು. ಅವರಿಗೆ ಸರಳವಾಗಿ ಸಿಗಬಹುದಾಗಿದ್ದಂಥ ಅಥವಾ ಯೋಗ್ಯತೆಯಿಂದ ದೊರಕಬಹುದಾಗಿದ್ದಂಥ ವೆಂಕಾಸಾನಿ ಸ್ಕಾಲರ್ಶಿಪ್ಪು ಮೊದಲು ಬೇರೆಯವರಿಗೆ ಕೊಟ್ಟಿದ್ರಂತ. ಮುಂದೆ ಉಳಿದವರೆಲ್ಲರೂ ಕೂಡಿ ಕಟಿಪಿಟಿ ಪಟ್ಟ ಮೇಲೆ ಅವ್ರಿಗೆ ಆ ವೆಂಕಾಸಾನಿ ಸ್ಕಾಲರ್ಶಿಪ್ಪು ಐದನೇ ಎತ್ತದಲ್ಲಿ ಅವರಿಗೆ ದಕ್ತು. ಒಂದು ಇತ್ತು, ಎಂಥ ಕಷ್ಟದಲ್ಲೂ ಕೂಡ ಯಾರ ಮುಂದೂ ಕೈ ಒಡ್ಡಬಾರದು, ಉಪವಾಸ ಬಿದ್ದರೂ ನಡೆದೀತು ಅನ್ನುವಂಥ ಒಂದು ಮನೋಭಾವವನ್ನ ಬೇಂದ್ರೆಯವರು ಯಾವತ್ತೂ ರೂಢಿಸಿಕೊಂಡಿದ್ರು. ಅವರ ತಮ್ಮ ರಾಘು ಒಂದು ದಿವಸ ರಾಘುನ ಕರ್ಕೊಂಡು ಬೇಂದ್ರೆಯವರು ಆಟ ಆಡ್ಲಿಕ್ಕೆ ಎಲ್ಲಿ ಹೋಗಿದ್ರು. ಊಟದ ಹೊತ್ತಿಗೂ ಕೂಡ ಮನೆಗೆ ಬರಲಿಲ್ಲ. ಇದರಿಂದ ತಾಯಿ ಸಿಟ್ಟಿಗೆದ್ದು ಅವತ್ತು ಅವರಿಗೆ ಊಟಕ್ಕೆ ಹಾಕಲಿಲ್ಲ. ಅವಾಗ ಬೇಂದ್ರೆಯವರು ಸ್ವಲ್ಪ ಸಿಟ್ಟಿಗೆದ್ದು ತಮ್ಮ ರಾಘುನ್ನ ಕರ್ಕೊಂಡು ಆಲೂರು ವೆಂಕಟರಾಯರು ನಡೆಸ್ತಿದ್ದಂಥ ರಾಷ್ಟ್ರೀಯ ಶಾಲೆಗೆ ಹೋದ್ರು. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ದೇಶಭಕ್ತಿ ಗೀತೆ ಒಂದು ಸ್ಪರ್ಧೆ ನಡೆದಿತ್ತಂತ. ಅದು ಗೊತ್ತಾಗಿ ಬೇಂದ್ರೆಯವರು ಕೂಡ ಒಂದು ದೇಶಭಕ್ತಿ ಕಥೆಯನ್ನ ಹೇಳಿದ್ರು. ಅವರಿಗೆ ಅಲ್ಲಿ ಒಂದು ಬಹುಮಾನ ಬಂತು. ಆ ಬಹುಮಾನದಿಂದ ಚುನುಮರಿ, ಕೊಬ್ಬರಿ, ಬೆಲ್ಲ ತಿಂದು ರಾಘುಗೂ ಸಹಿತ ಅದನ್ನ ತಿನ್ನಿಸಿದ್ರಂತ. ರಾಘು ಅಲ್ಲೇ ಮಲಗಿದ. ರಾತ್ರಿ ತಡ ಆಗಿ ಮನೆಗೆ ಹೋದಾಗ ತಾಯಿ ಸಿಟ್ಟು ಮಾಡಿದ್ರು. ಅವಾಗ ಬೇಂದ್ರೆಯವರು ಹೇಳಿದ್ರು, ಇಲ್ಲ, ಇದ ನನ್ನ ಜೀವನ, ನಾನು ಯಾವತ್ತೂ ಕೂಡ ಯಾರ ಮುಂದೆ ಕೈ ಒಡ್ಡಬಾರದು, ಉಪವಾಸ ಬಿದ್ದರು ನಡೆದಿತ್ತು ಅನ್ನೋದನ್ನ. ಇನ್ನೊಂದು ಒಂದು ಪ್ರಸಂಗ, ಹಾಲ್ಗಿರಿಯೊಳಗ ತಾಯಿಯ ಜೊತೆಗೆ ಬಟ್ಟಿ ಒಗಿಲಿಕ್ಕೆ ಹೋಗಿದ್ರು. ಆವಾಗ ಇವರು ಕಾಲ್ಜರಿ ಮುಳುಗ್ತಾ ಇದ್ದಂಥ ಒಂದು ಸನ್ನಿವೇಶ. ಆವಾಗ ತಾಯಿಯವರು ತಮ್ಮ ಸೀರೆಯನ್ನ ಹಾಕಿ ಬೇಂದ್ರೆಯವರನ್ನ ಮೇಲೆ ಎಳೆದುಕೊಂಡ್ರು. ಅಂದು ತುಂಬಿತ್ತು ಹಾಲಗಿರಿ ಅಂತ ಹೇಳಿ ಮುಂದೆ ಒಂದು ಕವನವನ್ನೇ ಬೇಂದ್ರೆಯವರು ಬರೆದ್ರು. ಬಡತನ ಯಾವತ್ತೂ ಕೂಡ ಬೇಂದ್ರೆಯವರ ಜೊತೆಗೆ ಇತ್ತು. ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೊಂದರೊಳಗ ಬೇಂದ್ರೆಯವರ ಮೊದಲನೇ ಮಗ ಕ್ಷೇಮೇಂದ್ರ ಹುಟ್ಟಿದ ವರ್ಷದೊಳಗ ತೀರಿಕೊಂಡ. ಹಿಂಗ ನಿರಂತರವಾಗಿ ಸಾವು ನೋವು ಬೇಂದ್ರೆಯವರ ಜೀವನದಲ್ಲಿ ಘಟಿಸ್ತಾನೆ ಹೋದು. ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರೊಳಗ ತಾಯಿ ಅಂಬಕ್ಕ ತೀರ್ಕೊಂಡ್ರು. ಆ ತಾಯಿ ಹೆಸರಿನಿಂದ ಅಂಬಿಕಾ ತನಯ ದತ್ತ, ಅಂಬಿಕಾಳ ಮಗ ಅನ್ನೋದನ್ನ ಅವರು ತಮ್ಮ ಕಾವ್ಯನಾಮವಾಗಿ ಇಟ್ಕೊಂಡಿದ್ರು. ಒಂದದ ಪ್ರಕಾಶನ ಕಾರ್ಯ ಆಗ ಅಷ್ಟು ಸುಲಭ ಆಗಿರಲಿಲ್ಲ. ಕಂಡು ಕಂಡವರಿಗೆ ತಲೆ ಬಗ್ಗಿಸುವ ಮತ್ತು ಯಾವುದೇ ಕಾರ್ಯವನ್ನು ಸಾಧಿಸಿಕೊಳ್ಳುವುದಕ್ಕಾಗಿ ಇನ್ನೊಬ್ಬರಿಗೆ ಅಧೀನರಾಗಿ ತೋರಿಕೆ ವಿನಯವನ್ನು ನಟಿಸುವ ಸ್ವಭಾವ ಬೇಂದ್ರೆಯವರಲ್ಲಿ ಇರಲಿಲ್ಲ. ಹಂಗಾಗಿ ಅವರ ಸಾಹಿತ್ಯ ಪ್ರಕಟವಾಗಲಿಕ್ಕೆ ತಡ. ಅವರು ಪ್ರಯತ್ನವಾದಿಗಳಲ್ಲ, ದೈವವಾದಿಗಳು ಅಂಥೇಳಿ ತಿಳಿದವರು ಹೇಳುವಂಥದ್ದು. ಗರಿ ಸಂಗ್ರಹದಾಗಿನ ನರಬಲಿ, ಮಕ್ಕಳಿವರೇ ನಮ್ಮ ಮೂವತ್ತು ಮೂರು ಕೋಟಿ ಈ ಪದ್ಯಗಳನ್ನ ಅವರು ಬರಿತಾ ಹೋದರು. ನರಬಲಿ, ಬಲಗಾಲಲ್ಲಿ ಬಿಡುಗಡೆಯನ್ನು ಮೆಟ್ಟಿ ನಿಂತೆ ಹೇಲೆ ಕಾಳಿ, ನಿನ್ನೆಡಗಾಲನು ನೆಕ್ಕುತ್ತಲಿಹದು ಶ್ವಾನ ಸೂಕರಾಳಿ ಅಂತ ಹೇಳಿ ಬರೆದಂಥ ಪದ್ಯ ಆಗಿರ್ಬೋದು. ಮಕ್ಕಳೇವರೇ ನಮ್ಮ ಮೂವತ್ತ್ ಮೂರು ಕೋಟಿ ಈ ಮೊದಲಾದ ಪದ್ಯಗಳು ಬ್ರಿಟಿಷರಿಗೆ ಇವು ತಮ್ಮ ವಿರುದ್ಧನ ಬರೆದು ಜನರನ್ನ ಜಾಗೃತಿ ಮಾಡ್ತಾ ಇದ್ದಾನೆ ಈ ಬೇಂದ್ರೆ ಅಂತ ಹೇಳಿ ಅನಿಸಿ ಬೇಂದ್ರೆ ಅವರನ್ನ ಬಂಧಿಸಿ ಬೆಳಗಾವಿ ಹಿಂಡಲಗ ಜೈಲ್ದೊಳಗ ಇಟ್ಟಿದ್ರು. ಇಲ್ಲಿ ಒಂದು ಪ್ರಸಂಗ ಹೇಳ್ತಾರೆ, ಬೇಂದ್ರೆ ಅವರನ್ನ ಬಂಧಿಸ್ಲಿಕ್ಕೆ ಅವರ ಮನೆಗೆ ಬಂದಾಗ ಪಾಂಡುರಂಗ ಬೇಂದ್ರೆ ಅವಾಗ ಒಂದೂವರೆ ಎರಡು ವರ್ಷದ ಹುಡುಗ, ತೊಟ್ಟಿಲಲ್ಲೇ ಮಲಗಿತ್ತು. ಹೊರಗ ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಜೈ ಘೋಷಣೆಗಳು ಕೂಗ್ತಾ ಇದ್ವು. ತೊಟ್ಟಿಲಲ್ಲಿದ್ದಂಥ ಪಾಂಡುರಂಗ ಬಾಲಕ ಆ ಘೋಷಣೆಗೆ ಜೈ ಜೈ ಅಂತ ಹೇಳಿ ಕೂಗ್ತಾ ಇತ್ತಂತ. ಬೆಳಗಾವಿ ಹಿಂಡಲ್ಗಾ ಜೈಲ್ದೊಳಗ ಆರು ತಿಂಗಳು ಇವರು ರಾಜಕೈದಿಯಾಗಿದ್ರು. ಮುಂದ ಹತ್ತೊಂಬತ್ ನೂರ ಮೂವತ್ತೆರಡರೊಳಗ ಕಾಕಾ ಬಂಡೋಪಂತರ ಆರೋಗ್ಯ ಸರಿ ಇಲ್ಲದ್ರಿಂದ ಬೇಂದ್ರೆಯವರನ್ನ ಹಿಂಡಲ್ಗಾ ಜೈಲಿನಿಂದ ಬಿಡುಗಡೆ ಮಾಡಿ ಮುಗದ್ ಅನ್ನುವಂಥ ಊರೊಳಗ, ಇದು ಧಾರವಾಡದಿಂದ ಒಂದ್ ಎಂಟು ಹತ್ತು ಕಿಲೋಮೀಟರ್ ದೂರದಲ್ಲಿದೆ, ಅಲ್ಲಿ ನಜರ್ ಬಂದಿಯಾಗಿ ಇವರನ್ನ ಇಟ್ಟಿದ್ರು. ಅಂದ್ರೆ ಇವರ ಕಾರ್ಯಚಟುವಟಿಕೆಗಳನ್ನ ಪೊಲೀಸರು ಗಮನ ಇಟ್ಟು ನೋಡ್ತಿದ್ರು. ಇವ್ರು ಎಲ್ಲಾದ್ರೂ ಹೊರಗೆ ಹೋದ್ರೆ ಅವ್ರ ಜೊತೆಗೆ ಒಬ್ಬರು ಪೊಲೀಸರು ಬರ್ತಿದ್ರು, ಅಥವಾ ಇವ್ರಿಗೆ ಬರುವಂಥ ಪತ್ರಗಳಾಗಿರ್ಬೋದು ಅಥವಾ ಯಾವುದೋ ಸಂಗತಿಗಳನ್ನ ಅವ್ರು ಒಡೆದು ನೋಡ್ತಿದ್ರು. ಹೀಗೆ ನಜರ್ ಬಂದಿಯೊಳಗಿಟ್ಟಿದ್ರು. ಅಂಥ ಸಮಯದೊಳಗೂ ಕೂಡ ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ ಅನ್ನುವಂಥ ಪದ್ಯ. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಮಸೆದ ಗಾಳಿ ಪಕ್ಕ ಪಡೆಯುತ್ತಿತ್ತು ಸಹಜ ಪ್ರಾಸ, ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ. ಇಂಥ ಪದ್ಯಗಳನ್ನ ಅಂಥ ನಜರ್ಬಂದಿ ಆ ಪರಿಸ್ಥಿತಿಯೊಳಗ ಬೇಂದ್ರೆಯವರು ಬರೆದರು.
ನಾನು ಬಡವಿಯಾತ ಬಡವ ಒಲವಿನಮ್ಮ ಬದುಕು, ನಾನು ಬಡವಿಯಾತ ಬಡವ ಒಲವಿನಮ್ಮ ಬದುಕು, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ, ಬಳಸಿಕೊಂಡೆ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ, ನಾನು ಬಡವಿಯಾತ ಬಡವ ಒಲವಿನಮ್ಮ ಬದುಕು.
ಸಾವಿರದ ಒಂಬೈನೂರ ಇಪ್ಪತ್ತಾರರೊಳಗ ಆರಂಭವಾಗಿದ್ದಂಥ ಗೆಳೆಯರ ಬಳಗ ಬಹಳ ದೊಡ್ಡದಾದಂಥ ಕೆಲಸವನ್ನ ಅವರು ಮಾಡಿದ್ರು. ಹತ್ತೊಂಬತ್ತು ನೂರ ಮೂವತ್ತ್ ಮೂರರೊಳಗ ಗೆಳೆಯರ ಗುಂಪು ಒಡೀತು. ಹಕ್ಕಿ ಹಾರುತ್ತದೆ ಕವನ ಸಂಗ್ರಹವನ್ನ ಅಷ್ಟೊತ್ತಿಗೆ ಈ ಗೆಳೆಯರ ಗುಂಪು ಹೊರಗೆ ತಂದಿತ್ತು. ಒಂದು ಗೆಳೆಯರ ಗುಂಪು ಒಡಿಲಿಕ್ಕೆ ಸ್ನೇಹಕ್ಕಿಂತ ಹಣದ ವಿಷಯ ಪ್ರಾಮುಖ್ಯತೆ ಪಡೆದದ್ದರಿಂದ ಗುಂಪು ಒಡೆದೋತು. ಇದು ಕೂಡ ಅವರಿಗೆ ಸಾಕಷ್ಟು ಮನಸ್ಸಿಗೆ ಬೇಸರವನ್ನುಂಟು ಮಾಡಿತ್ತು. ಇನ್ನೊಂದು ಅಂದ್ರೆ ಬೇಂದ್ರೆಯವರ ಜೀವನದೊಳಗಂದ್ರೆ ಅವರು ಜೈಲಿಗೆ ಹೋಗಿ ಬಂದಿದ್ದರಿಂದ ಎಲ್ಲೂ ನೌಕರಿ ಕೊಡಬಾರ್ದು ಅನ್ನುವಂಥ ಒಂದು ಸರ್ಕಾರದ ಆದೇಶನ ಇತ್ತು. ಸಾವಿರದ ಒಂಬೈನೂರ ಮೂವತ್ತ್ ಮೂರರೊಳಗ ಎಂ ಎ ಓದ್ಲಿಕ್ಕೆ ಪುಣೆಯ ಕಕ್ಕನ ಕಡೆ ಹೋದ್ರು. ಜೊತೆಗೆ ಹೆಂಡತಿ, ಇಬ್ರು ಮಕ್ಕಳು ಪಾಂಡುರಂಗ ಮತ್ತು ರಾಮ. ಮುಂಬೈಯೊಳಗ ಎಂ ಎ ಪರೀಕ್ಷೆ ಮುಗಿತು. ಆದ್ರೆ ಜೀವನದ ಪ್ರಶ್ನೆ ಅವರ ಮುಂದೆ ಕಾಡ್ತಿತ್ತು. ಇವನ ಬೇಂದ್ರೆಯವರ ಅನೇಕ ಜನ ಸ್ನೇಹಿತರು ಪರೀಕ್ಷೆ ಮುಗಿದ್ಮೇಲೆ ಸಿನಿಮಾ ನೋಡ್ಲಿಕ್ಕೆ ಹೋದ್ರೆ ಬೇಂದ್ರೆಯವರು ಸಮುದ್ರ ತೀರದೊಳಗ ಕೂತ್ಕೊಂಡು ಗ್ರಂಥಗಳನ್ನ ಓದಿ ಚಿಂತೆ ಮಾಡ್ತಿದ್ರಂತ. ಸಾವಿರದ ಒಂಬೈನೂರ ಮೂವತ್ತೈದರೊಳಗೊಂದು ಘಟನೆ ನಡೀತದ. ಇವರ ಹಕ್ಕಿ ಹಾರುತ್ತದೆ ಒಂದು ಕಾವ್ಯವನ್ನ ಬೆಳಗಾವಿಯಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನದಲ್ಲಿ ಏನು ಓದಿದ್ರು, ಹಕ್ಕಿ ಹಾರುತ್ತಿದೆ ಅಂಥೇಳಿ ಏನು ಹೇಳಿದ್ರು. ಆ ಪದ್ಯವನ್ನ ಕೇಳಿದಂಥ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಇವರ ಅಭಿಮಾನಿಗಳಾಗ್ಬಿಟ್ಟಿದ್ರು. ಇವರ ಅಣ್ಣನಂಗ ಇದ್ರು. ಹಾಗಾಗಿ ಇವರ ಕಷ್ಟ ಕಾಲದೊಳಗ ಇವರನ್ನ ಸಲಹತಾ ಇದ್ರು. ಸಾವಿರದ ಒಂಬೈನೂರ ಮೂವತ್ತೈದರೊಳಗ ಬೆಂಗಳೂರಿನೊಳಗ ಜೀವನ ಮಾಸಪತ್ರಿಕೆಯ ಸಂಪಾದಕತ್ವವನ್ನ ಬೇಂದ್ರೆಯವರಿಗೆ ಅವರು ಕೊಟ್ಟಿದ್ರು. ಬೇಂದ್ರೆಯವರು ಬೆಂಗಳೂರಲ್ಲಿದ್ದರು. ಲಕ್ಷ್ಮೀಬಾಯಿ ಮತ್ತು ರಾಮ ಪಾಂಡುರಂಗ ಅವರೊಂದಿಗೆ ರಾಣೆಬೆನ್ನೂರಿನೊಳಗ ಮನಿ ಮಾಡಿಕೊಂಡು ಅಲ್ಲಿದ್ರು. ಹತ್ತೊಂಬತ್ ನೂರ ಮೂವತ್ನಾಲ್ಕರೊಳಗ ಬೇಂದ್ರೆಯವರ ಐದನೇ ಮಗಳು ಲಲಿತಾ. ಈ ಲಲಿತಾ ಕೂಸಿಗೆ ಅವಾಗ ಆರಾಮಿದ್ದಿದ್ದಿಲ್ಲ. ಹುಡುಗಿಗೆ ಆರಾಮಿಲ್ಲ ಬರ್ರಿ ಅಂತ ಅವರ ಹೆಂಡತಿ ಪತ್ರ ಬರೆಸಿದ್ರು. ಬೇಂದ್ರೆಯವರು ಆ ಪತ್ರ ನೋಡಿ ರೈಲ್ನಲ್ಲಿ ಹೊರಟಾಗ ಆ ಮುಂದಿನ ದುರ್ಧರ ಸಂಗತಿಯನ್ನ, empty mind is a devil's workshop ಅಂತ ಹೇಳ್ತೀವಲ್ಲ, ಹಾಗೆ ಆ ಖಾಲಿ ಮನಸ್ಸು ಕೆಟ್ಟದನ್ನ ವಿಚಾರ ಮಾಡಿತು. ನಾನು ಮನೆಗೆ ಹೋದಾಗ ಪತ್ನಿ ಲಕ್ಷ್ಮೀಬಾಯಿ ಹಿಂಗ ನನ್ನ ನೋಡಿದಾಗ ಅನ್ನೋದನ್ನ ಕಲ್ಪಿಸಿ ಬರೆದ ಪದ್ಯ. ಆ ಕೂಸು ಕಳ್ಕೊಂಡು ನೀನೆಂತೋ ಉಳ್ಕೊಂಡು ಲಾಲಿತ್ಯವಿಲ್ಲದ ಶೈಲಿಗಳು ಅಂತ ಬರೀತಾರೆ. ಇದು ಕವನದ ವಸ್ತು. ಸಂಸಾರ ಸಾಗರದಲ್ಲಿ ಅಪರಿಮಿತವಾದ ದುಃಖವಿದೆ, ಆ ಸಂಗತಿಯ ಸಂಪೂರ್ಣ ಅರಿವು ನನಗಿದೆ ಅಂತ ಕವಿ ಹೇಳ್ತಾನೆ. ಆದರೆ ಆ ಸಂಸಾರ ಸಾಗರದ ಇನ್ನೊಂದು ಸುರಕ್ಷಿತವಾದ ದಡವೆಲ್ಲಿದೆ ಅನ್ನೋದನ್ನ ನಾನರಿಯೆ. ಕೂಸು ಮರಣಶಯ್ಯೆಯಲ್ಲಿದೆ. ಇಂತಹ ಹೊತ್ತಿನಲ್ಲಿ ದೇವರ ಮೇಲೆ ಭಾರ ಹಾಕುವುದಲ್ಲದೆ ಅನ್ಯ ಮಾರ್ಗವಿಲ್ಲ. ಇಲ್ಲಿ ಕವಿ ಅಸಹಾಯಕನಾಗಿದ್ದಾನೆ. ಆದರೆ ಇಂತಹ ಸಂದರ್ಭದಲ್ಲಿ ಸಹಾಯದ ಪವಾಡವನ್ನೇನಾದರೂ ನೀ ಮಾಡಬಲ್ಲೆಯ ಎನ್ನುವ ಆಸೆ ಗಣ್ಣಿನಿಂದ ಗಂಡನನ್ನು ನೋಡುವ ಪತ್ನಿಯ ದೃಷ್ಟಿಯನ್ನು ನೋಡುವ ಕವಿ, ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೇ ನಿನ್ನ. ಇಬ್ಬನಿ ತೊಳೆದರೂ ಹಾಲು ಮೆತ್ತಿದ ಕವಳಿ ಕಂಟೆಯ ಹಣ್ಣು, ಹೊಳೆ ಹೊಳೆವ ಹಾಂಗ ಕಣ್ಣಿರುವ ಹೆಣ್ಣು, ಹೇಳು ನಿನ್ನವೇನ ಈ ಕಣ್ಣು, ದಿಗಿಲಾಗಿ ಅನ್ನತದ ಜೀವ ನಿನ್ನ ಕಣ್ಣಾರೆ ಕಂಡು ಒಮ್ಮಿಗಿಲೆ.
ಹುಣ್ಣಿವೆ ಚಂದಿರನ ಹೆಣ್ಣ ಬಂತು ಮುಗಿಲಾಗ ತೇಲತ್ತಾಗಲ. ನಿನ್ನ ಕಣ್ಣಿನ್ಯಾಕ ಕಾಲೂರಿ ಮಳೆಯು ನಡ ನಡಕ ಹುಚ್ಚು ನಗಿಯಾಕ, ಹನಿ ಒಡೆಯಲ್ಲಿಕ್ಕೆ ಬಂದಂಥ ಮೋಡ ತಡದಾಂಗ ಗಾಳಿಯ ನೆವಕ. ನಿನ್ನ ಕಣ್ಣಿನ್ಯಾಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚು ನಗಿಯಾಕ, ಹನಿ ಒಡೆಯಲ್ಲಿಕ್ಕೆ ಬಂದಂಥ ಮೋಡ ತಡದಾಂಗ ಗಾಳಿಯ ನೆವಕ. ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕ ಮರಸತಿ ದುಃಖ, ಎವೆ ಬಿಡಿಸಿ ಕೆಡವು ಬಿರಿಗಣ್ಣು ಬ್ಯಾಡ ತುಟಿ ಕಚ್ಚಿ ಹಿಡಿಯದಿರು ಬಿಕ್ಕ.
ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡ ಬ್ಯಾಡ ನನ್ನ, ನೀ ಹಿಂಗ ನೋಡಿದರ ನನ್ನ ತಿರುಗಿನ ಹ್ಯಾಂಗ ನೋಡಲೇ ನಿನ್ನ.
ಇಲ್ಲಿ ದಿಗಿಲು ಅನ್ನುವಂಥದ್ದು ಕವಿಗೆ ಆ ಮಗುವನ್ನು ಕಳ್ಕೊಂಡು ಆಗುವಂಥ ದಿಗಿಲಾಗಿರ್ಬೋದು, ಅಥವಾ ಹೆಂಡತಿ ನೋಡಿ ಈಗ ಬಂದ್ಯಾ ನೀನು ಅನ್ನುವಂಥ ದಿಗಿಲಾಗಿರ್ಬೋದು. ಹುಣ್ಣಿಮೆ ಚಂದಿರನ ಹೆಣ ಬಂತು ಮುಗಿಲಾಗ ತೇಲತಾ ಹಗಲ, ಹಗಲ್ ಹೊತ್ನ್ಯಾಗ ಆ ಹುಣ್ಣಿಮೆ ಚಂದ್ರನಂಥ ಆ ಒಂದು ದುರ್ಧರವಾದಂಥ ಸನ್ನಿವೇಶವನ್ನ ಇಲ್ಲಿ ಹುಣ್ಣಿಮೆ ಚಂದ್ರನ ಹೆಣ ಬಂತು ಮುಗಿಲಾಗ ತೇಲತ ಹಗಲ ಅಂಥೇಳಿ ಕವಿ ಬಣ್ಣಿಸ್ತಾನೆ. ನಿನ್ನ ಕಣ್ಣಿನಾಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚುನಗಿ ಯಾಕ, ಹನಿ ಒಡೆಯಲಿಕ್ಕೆ ಬಂದಂಥ ಮೋಡ ತಡೆದಾಂಗ ಗಾಳಿಯ ನೆವಕ, ಅತ್ತಾರೆ ಅತ್ತು ಬಿಡು. ಇಲ್ಲಿ ಕವಿ ಹೆಂಡತಿಗೆ ಹೇಳ್ತಾನೆ, ಅತ್ತಾರೆ ಅತ್ತು ಬಿಡು, ಹೊನಲು ಬರಲಿ ನಕ್ಯಾಕ ಮರಸತೆ ದುಃಖ. ಹೆಂಡತಿಗೆ ಹೇಳ್ತಾರೆ, ಆ ದುಃಖವನ್ನ ನಕ್ಕು ಯಾಕೆ ಮರಸ್ಲಿಕ್ಕೆ ಹೋಗ್ತಿ, ಎವೆ ಬಿಡಿಸಿ ಕೆಡವು ಬಿರಿಗಣ್ಣ ಬ್ಯಾಡ, ತುಟಿ ಕಚ್ಚಿ ಹಿಡಿಯದಿರು ಬಿಕ್ಕ. ನಾವು ಬಿಕ್ಕುವಂಥದ್ದನ್ನ ಅಳುವಂಥದ್ದನ್ನ ಯಾಕೆ ತುಟಿ ಕಚ್ಚಿ ಹಿಡಿತಿ ಅಂಥೇಳಿ. ಇಂಥ ಒಂದು ಸನ್ನಿವೇಶದೊಳಗ ಆ ಮಗುವನ್ನ, ಲಲಿತಾ ಅನ್ನುವಂಥ ಮಗುವನ್ನ ಕಳ್ಕೊಂಡ್ರು ಕೂಡ ಕವಿ ಆ ಒಂದು ಸೃಷ್ಟಿ ಕ್ರಿಯೆಯನ್ನ ಇಲ್ಲಿ ನಿರಂತರವಾಗಿ ಮಾಡುವುದನ್ನ ನೋಡ್ತೀವಿ. ಸಾವಿರದ ಒಂಬೈನೂರ ನಲವತ್ತೊಂದರೊಳಗ ಯಾವುದೋ ಒಂದು ಕಾಯ್ದೆಯಿಂದ ಬೇಂದ್ರೆಯವರ ಮೇಲಿನ ಬಂಧನ ಹೊರಟು ಹೋಯಿತು. ಆವಾಗ ಗದಗ ಸಮಿತಿ ಹೈಸ್ಕೂಲ್ನೊಳಗ ಮುಖ್ಯಾಧ್ಯಾಪಕ ಹುದ್ದೆ ಬೇಂದ್ರೆಯವರಿಗೆ ಲಭಿಸಿತು. ಆದ್ರೆ ಬೇಂದ್ರೆಯವರ ಸಾಹಿತ್ಯ ಸೇವೆ, ಸತ್ಯನಿಷ್ಠೆ ಶಾಲೆಯ ಸಮಿತಿಯ ಸದಸ್ಯರಿಗೆ ಕಿರಿಕಿರಿಯಾಗಿತ್ತು. ಅದೇ ಹೊತ್ತಿಗೆ ಮಲ್ಲಮ್ಮನ ಬೆಳವಡಿಯಲ್ಲಿ ಬೇಂದ್ರೆಯವರ ಭಾಷಣ ಇತ್ತು. ಅವಾಗ ಬಿ ಎಂ ಶ್ರೀ ಅವರು ಇದ್ರು. ಹನ್ನೆರಡು ಎತ್ತಿನ ಜೋಡಿ ಹೂಡಿದ ಬಂಡಿಯೊಳಗ ಬೇಂದ್ರೆಯವರ ಮೆರವಣಿಗೆ ಆತು. ಜೀವನದ ಧನ್ಯತೆಯ ಭಾವನೆ ಮೂಡಿತ್ತು. ಆ ಕಾರ್ಯಕ್ರಮ ಮುಗಿಸಿ ಗದಗಿಗೆ ಹೊಳ್ಳೆ ಬಂದಾಗ ಪೂರ್ವಾನುಮತಿ ಇಲ್ಲದೆ ಶಾಲೆಗೆ ಗೈರಾಗಿದ್ದರಿಂದ ಬೇಂದ್ರೆಯವರನ್ನ ಕೆಲಸದಿಂದ ತೆಗೆದುಬಿಟ್ಟಿದ್ರು. ಬೇಂದ್ರೆಯವರು ಯಾವುದೇ ವಿಚಾರಣೆ ವಾದ ಮಾಡದ ಸುಮ್ಮನೆ ಅದೇನೋ ಅವರನ್ನ ತೆಗೆದಿದ್ರು. ಆ ಪತ್ರವನ್ನು ಹಿಡ್ಕೊಂಡು ಧಾರವಾಡದ ಸಾಧನಕೇರಿಗೆ ಹೊರಳಿ ಬಂದರು. ಆಗ ಅವರು ಬರೆದಂತಹ ಕವನ, ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನೀ ಊರಿಗೆ, ಮರಳಿ ಮತ್ತೆ ಈ ಊರಿಗೆ ಬಾ. ಅದು ಎದಕ್ಕೆ ಬರೆದ್ರು ಅಥವಾ ಯಾಕೆ ಅಂತಂದ್ರೆ, ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಚಾಚಿದೆ ದಾರಿಗೆ, ನಂದನದ ತುಣುಕೊಂದು ಬಿದ್ದಿದೆ ನೋಟ ಸೇರದು ಯಾರಿಗೆ, ಮರವು ಮುಗಿಲಿಗೆ ನೀಡಿದೆ, ಗಿಡದ ಹೊದರೊಳು ಹಾಡಿದೆ, ಗಾಳಿಯಲ್ಲೂ ಆಡಿದೆ, ದುಗುಡ ಇಲ್ಲಿಂದೋಡಿದೆ, ಹೇಳು ಗೆಳೆಯ ಬೇರೆ ಎಲ್ಲಿ ತೆರೆದ ನೋಟವ ನೋಡಿದೆ. ದುಗುಡ ಇಲ್ಲಿಂದೋಡಿದೆ ಅಂಥೇಳಿ ಬರೀಲಿಕ್ಕೆ ಕವಿಗೆ ಒಂದು ಅಸಾಧಾರಣ ಶಕ್ತಿ ಬೇಕಾಗ್ತದೆ. ಅಂಥ ದುಗುಡದ ಪರಿಸ್ಥಿತಿಯೊಳಗೂ ಕವಿ ತನ್ನ ಪ್ರತಿಭೆಯನ್ನ ಮೆರೆದದ್ದನ್ನ ನಾವು ಬೇಂದ್ರೆಯವರಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇದೆ.
ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಚಾಚಿದೆ ಯಾರಿಗೆ? ನಂದನದ ತುಣುಕೊಂದು ಬಿಟ್ಟಿದೆ, ನೋಟ ಸೇರದು ಯಾರಿಗೆ? ನೋಟ ಸೇರದು ಯಾರಿಗೆ? ಬಾಬಾರೋ ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ, ಮರಳಿ ನಿನ್ನೀ ಊರಿಗೆ. ಮಲೆಯ ಮೊಗವೇ ಹೊರಳಿದೆ, ಕೋಕಿಲಕ್ಕೆ ಸವಿ ಕೊರಳಿದೆ, ಬೇಲಿಗೂ ಬೆರಳಿದೆ, ನೆಲಕ್ಕೆ ಹರೆಯವು ಮರಳಿದೆ, ಭೂಮಿ ತಾಯ್ ಒಡ ಮುರಿದು ಎದ್ದಳು, ಶ್ರಾವಣದ ಸಿರಿ ಬರಲಿದೆ, ಶ್ರಾವಣದ ಸಿರಿ ಬರಲಿದೆ. ಬಾಬಾರೋ ಬಾರೋ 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 ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ, ಓ ಮರಳಿ ನಿನ್ನೀ ಊರಿಗೆ.
ಹತ್ತೊಂಬತ್ತು ನೂರ ನಲವತ್ತೆರಡರೊಳಗ ಹುಬ್ಬಳ್ಳಿಯ ನ್ಯೂ ಇಂಗ್ಲಿಷ್ ಸ್ಕೂಲ್ದೊಳಗ ವಾರದಾಗ ಮೂರು ದಿನ ಮಾತ್ರ ಶಿಕ್ಷಕ ವೃತ್ತಿ ಮಾಡುವಂಥ ಒಂದು ವೃತ್ತಿ ಬೇಂದ್ರೆಯವರು ಸಿಕ್ತು. ಅಷ್ಟಾದ್ರೂ ಆಧಾರ ಆತಲ ಅಂಥೇಳಿ ಇವರು ಶಿಕ್ಷಕ ವೃತ್ತಿಯನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆವಾಗನ ಅವ್ರು ಬರೆದಂತಹ ಪದ್ಯ, ಇನ್ನೂ ಯಾಕ ಬರ್ಲಿಲ್ಲವ ಹುಬ್ಬಳ್ಳಿ ಅವ, ವಾರದಾಗ ಮೂರು ಸರ್ತಿ ಬಂದು ಹೋಗವ ಅಂಥೇಳಿ.
ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋದವ. ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋದವ. ಭಾರಿ ಜರದ ವಾರಿ ರುಮಾಲ ಸುತ್ತಿಕೊಂಡವ, ತುಂಬ ಮಿಸಿ ತೀಡಿಕೋತ ಹುಬ್ಬ ಹಾರ್ಸವ. ಭಾರಿ ಜರದ ವಾರಿ ರುಮಾಲ ಸುತ್ತಿಕೊಂಡವ, ತುಂಬ ಮಿಸಿ ತೀಡಿಕೋತ ಹುಬ್ಬ ಹಾರ್ಸವ. ಮಾತು ಮಾತಿಗೆ ನಕ್ಕ ನಗಿಸಿ ಆಡಿಸಾಡವ, ಮಾತು ಮಾತಿಗೆ ನಕ್ಕ ನಗಿಸಿ ಆಡಿಸಾಡವ. ಏನು ಅಂದರೆ ಏನೋ ಕಟ್ಟಿ ಹಾಡ ಹಾಡವ. ಇನ್ನು ಯಾಕ ಬರಲಿಲ್ಲವ್ವ ಹುಬ್ಬಳ್ಳಿಯವ, ವಾರದಾಗ ಮೂರು ಸರ್ತಿ ಬಂದು ಹೋದವ.
ಅಂದ್ರೆ ಇಷ್ಟು ದೊಡ್ಡ ಕವಿ ಜೀವನದೊಳಗೆ ಇಷ್ಟು ಕಷ್ಟ ನಷ್ಟ ಅನುಭವಿಸುವಂತಹದ್ದು, ಮನೆಗೆ ಆಧಾರ ಆಗ್ಬೇಕು ಅಂತಂದ್ರೆ ವಾರದಾಗ ಕೇವಲ ಮೂರು ದಿನ ಮಾತ್ರ ಶಿಕ್ಷಕ ವೃತ್ತಿ ಮಾಡಬೇಕಂತ ಪರಿಸ್ಥಿತಿ ಗಂಭೀರ ಆಗಿತ್ತು. ಮಾಡುವುದು ಬಿಡುವುದು ಕೂಡಿಹುದು ನಿನ್ನನ್ನು, ಮಾತು ಬಿಡು ನನ್ನ ಹಿತ ಬಂಧು ನೀನು, ಮಾಡಿ ಬಿಡು ಎಂದು ಮಾತಾಡದಲೆ ನಂಬಿರುವೆ, ಮಾಡಿ ಮಾಡಿಸುವವನೇ ಬಲವ ನೀಡು. ಎಷ್ಟು ಚಂದ ಬರೀತಾರಂತಂದ್ರೆ ಇದು ನಿತ್ಯ ಪ್ರಾರ್ಥನೆ ಆಗಿತ್ತು. ಮಾಡುವುದು ಬಿಡುವುದು ಕೂಡಿಹುದು ನಿನ್ನನ್ನು, ಮಾತು ಬಿಡು ನನ್ನ ಹಿತ ಬಂಧು ನೀನು, ಮಾಡಿ ಬಿಡು ಎಂದು ಮಾತಾಡದಲೆ ನಂಬಿರುವೆ, ಮಾಡಿ ಮಾಡಿಸುವವನೇ ಬಲವ ನೀಡು. ಅಗ್ನಿ ಸೂಕ್ತ, ಸರಸ್ವತಿ ಸೂಕ್ತ, ಗಾಯತ್ರಿ ಸೂಕ್ತ ಮೊದಲಾದ ಅನೇಕ ಪ್ರಾರ್ಥನಾ ಪದ್ಯಗಳನ್ನ ಅವರು ಬರಿತಾ ಇದ್ರು. ತಾನು ಜೀವನ ಸಾಗಿಸುವುದು ಹೆಂಗ ಅನ್ನುವಂಥ ಚಿಂತೆಯೂ ಇತ್ತು. ಆದ್ದರಿಂದ ತಾವು ನಂಬಿದ್ದ ಧಾರವಾಡದ ದುರ್ಗಾದೇವಿಗೆ ಅವರು ಬರೀತಾರೆ. ಅಂಬಿಕಾ ತನಯನು ನಿನ್ನ ನಂಬಿ ಇನ್ನೂವರೆಗೂ ಇರುವ ಜಂಭ ನೀನೇ ಕಾಯಿ ಎಂದು ತುಂಬಿ ನಿನ್ನಡಿ ದಾವರೆಗಾದಾರೆ ಎಂದು ಬೇಡಿಕೊಳ್ತಾ ಇದ್ರು. ಸಾವಿರದ ಒಂಬೈನೂರ ನಲವತ್ತ್ ಮೂರೊಳಗ ಪುಣೆಯ ಕಾಮರ್ಸ್ ಕಾಲೇಜಿನೊಳಗ ಕನ್ನಡ ಅಧ್ಯಾಪಕ ವೃತ್ತಿ ಸಿಕ್ಕಿತು. ಅದ ವರ್ಷ ಶಿವಮೊಗ್ಗ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನನೂ ಅವರಿಗೆ ಬಂತು. ಮುಂದ ಅದೇ ವರ್ಷ ಸೊಲ್ಲಾಪುರದ ಡಿಎವಿ ಕಾಲೇಜಿನೊಳಗ ಪೂರ್ಣಾವಧಿ ಕನ್ನಡ ಪ್ರಾಧ್ಯಾಪಕ ವೃತ್ತಿ ಶುರುವಾತು. ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಐವತ್ತಾರರವರೆಗೆ ಸೊಲ್ಲಾಪುರದ ಜೀವನ ಬೇಂದ್ರೆಯವರಿಗೆ ಒಂದು ಹೊಸದಾದಂಥ ಆಯಾಮವನ್ನು ನೀಡಿತು. ಇಲ್ಲೇನೆ ಒಂದು ರಾತ್ರಿ ಬೇಂದ್ರೆಯವರ ಪತ್ನಿ ಲಕ್ಷ್ಮೀಬಾಯಿಯವರಿಗೆ ಒಂದು ಕನಸು ಬಿತ್ತು. ಯಮನ ಕಡೆಯಿಂದ ಪತ್ರ, ಇದೋ ನಿಮಗೆ ಕರೆ ಅಂತ ಲಕ್ಷ್ಮೀಬಾಯಿರು ಅಂಜಿದ್ರು. ಆ ಕನಸನ್ನ ಬೇಂದ್ರೆಯವರಿಗೆ ಹೇಳಿದರಂತೆ. ಆದ್ರೆ ಬೇಂದ್ರೆಯವರು ದೇವರ ಮೇಲೆ ಭಾರ ಹಾಕಿ ಜೀವನ ಸಾಗಿಸೋಣ ಅಂತಂದ್ರು. ಆದ್ರ ಅವತ್ತಿನಿಂದ ಲಕ್ಷ್ಮೀಬಾಯಿಯವರ ಆರೋಗ್ಯ ಹದಗೆಡ್ಲಿಕ್ಕೆ ಶುರು ಆತು. ಅಟ್ಟದ ಮೇಲಿಂದ ಜಾರಿ ಬಿದ್ದು ಬಿಟ್ರು. ಅವರಿಗೆ ಇಸುವು ರೋಗ ಸಾಕಷ್ಟು ಕಾಡಿತು. ಇಂಥ ಅನೇಕ ಪ್ರಸಂಗಗಳು ಬೇಂದ್ರೆಯವರ ಜೀವನದಲ್ಲಿ ನಾವು ನೋಡ್ತೀವಿ. ಒಂದು ಸರಿ ಹದಿಮೂರು ಹದಿನಾಲ್ಕು ತಿಂಗಳ ಮಗು ಆನಂದ ಬೇಂದ್ರೆಯವರ ಹೆಗಲ ಮೇಲೆ ಇರ್ತಿತ್ತು. ಅದಕ್ಕೆ ಹುಷಾರಿರ್ಲಿಲ್ಲ. ಆ ಮಗು ಬೇಂದ್ರೆಯವರ ಬಾಯಲ್ಲಿದ್ದ ಅಡಿಕೆ ಹೋಳನ್ನ ಬೇಡ್ತು. ಬೇಂದ್ರೆಯವರು ಮಗುವಿಗೆ ಆರಾಮಿಲ್ಲ ಅಂಥೇಳಿ ಬೆದರಿಸಿ ಆ ಅಡಿಕೆ ಹೋಳು ಕೊಡದ ಸುಮ್ಮನಾಗಿಸ್ಬಿಟ್ರು. ಒಂದೆರಡು ದಿನದೊಳಗ ಆ ಆನಂದ ಮಗು ಕೂಡ ತೀರ್ಕೊಂಡಿತು. ಆ ಅಡಿಕೆ ಹೋಳಿನ ಪ್ರಸಂಗ ಬೇಂದ್ರೆ ಅವರನ್ನ ಸಾಕಷ್ಟು ಅಸ್ವಸ್ಥಗೊಳಿಸ್ತು. ಮುಂದೆ ಎರಡ ದಿನದೊಳಗ ಅವರ ದೊಡ್ಡ ಮಗ ರಾಮನ ಆರೋಗ್ಯ ಕೂಡ ಕೆಟ್ಟಿತು. ಮುಂದೆ ಎಂಟ ದಿವಸಕ್ಕ ರಾಮನೂ ಕೂಡ ತೀರ್ಕೊಂಡ. ಬೇಂದ್ರೆಯವರಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಯಿತು. ಆವಾಗ ವಾಮನ, ಪಾಂಡುರಂಗ ಮತ್ತ ಮಂಗಲ ಇವ್ರಿಗೂ ಕೂಡ ಜ್ವರ ಬಂತು. ಸೊಲ್ಲಾಪುರ ಅವರಿಗೆ ಹೊಸದಾದಂಥ ಊರು, ಅಲ್ಲಿ ಪರಿಚಯಸ್ಥರು ಇರಲಿಲ್ಲ. ಆದರೂ ಕೂಡ ಅಲ್ಪ ಸ್ವಲ್ಪ ಪರಿಚಯವಿದ್ದಂಥ ಜಡ್ಜ್ ಶಾನಭಾಗರ ನೆರವು ನೀಡಿದರು. ಅಲ್ಲಿದ್ದಂಥ ಎಲ್ಲರನ್ನೂ ಆಸ್ಪತ್ರೆಗೆ ಸೇರಿಸಿದ್ರು. ಆಗ ಬೇಂದ್ರೆಯವರಿಗೆ ದಿಕ್ಕು ತೋಚದಂತಾಗಿತ್ತು. ಆವಾಗ ಅವರು ಪದ್ಯ ಬರೆದ್ರು, ರುದ್ರ ವಿಲಾಸದ ಪರಿಯೇ ಬೇರೆ ಶಿವ ಕರುಣಿಯು ಹಿರಿದು ಅಂತ ಹೇಳಿ.
ರುದ್ರವಿಲಾಸದ ಪರಿಯೇ ಬೇರೆ, ಶಿವಕರುಣೆಯು ಹಿರಿದು. ತಾಂಡವ ಪಾದಾಹತಿಯಲ್ಲಿ ನೋಡುವ ಬೆನ್ನ ಕೆಚ್ಚ ತುಳಿದು, ಭುಜದ ಭುಜಂಗನ ಕೆಚ್ಚಿಸಿ ನೋಡುವ ರಸದಲ್ಲಿ ವಿಷ ಹಿಡಿದು, ಚಿತಾಭಸ್ಮದಲ್ಲಿ ಹೊರಳಿಸಿ ನೋಡುವ ಮೈಯ ಮಲವ ತೊಳೆದು, ಕಣ್ಣ ಕಿಚ್ಚಿನಲ್ಲಿ ಹೊತ್ತಿಸಿ ನೋಡುವ ಜ್ಯೋತಿಯು ಎಳೆ ಎಳೆದು, ಗಂಗಾ ಜಲದಲ್ಲಿ ಮುಳುಗಿಸಿ ನೋಡುವ ಎದೆಯಾಳವ ನಳೆದು, ರುಂಡವ ಹೋವಲು ಉದರದಲ್ಲಿ ಧರಿಸುವ ಕೊರಳಿಗೆ ಬರಸೆಳೆದು, ಅಟ್ಟಹಾಸದಲ್ಲಿ ಕೆರಳಿಸಿ ನೋಡುವ ಬಗೆಯನ್ನು ಬಗೆ ಬಗೆದು, ಬ್ರಹ್ಮ ಕಪಾಲದಲದ್ದಿ ನೋಡುವನು ಆಸೆಯ ತೆರೆ ತೆಗೆದು, ಅದಕ್ಕೂ ನಗುತ್ತಲೇ ಬರ ಮಾಡಿದರೆ ತೆರೆವನು ಹೃದಯವನು, ಶಿವಕಾರುಣ್ಯದ ಘನತೆಯನ್ನು ಮಿಗಿಲು ತಿಳಿದವರಾರು, ಶಿವಕಾರುಣ್ಯದ ಘನತೆಯ ಮಿಗಿಲು ತಿಳಿದವರಾರು ಅಂಥೇಳಿ ಪ್ರಶ್ನೆ ಮಾಡ್ತಾರೆ. ಇಂಥ ರುದ್ರವಿಲಾಸದ ಪರಿಯೇ ಬೇರೆ ಅಂಥೇಳಿ. ಇಂಥ ಕಷ್ಟ ಕಾಲದಲ್ಲೂ ಕೂಡ ಹಾಡು ಪಾಡನ್ನ ವಿಲಾಪಿಕೆಯನ್ನ ಅವರು ಸೃಷ್ಟಿಸಿದರು. ಸೊಲ್ಲಾಪುರದಲ್ಲಿ ಇವರ ಮಿತ್ರ ಗುಮಾಸ್ತ ರಾಮಣ್ಣ ಅವರ ಪತ್ನಿ ಜಾನಕಿ, ಬೇಂದ್ರೆ ಅವರ ಪತ್ನಿ ಲಕ್ಷ್ಮೀಬಾಯಿ ಒಬ್ಬರಿಗೊಬ್ಬರು ಆಸರೆಯಾಗಿದ್ರು. ಆದರೆ ಯಮನ ಬಿರುಸು ಕೈ ಜಾನಕಿಬಾಯಿಯವರ ಮೇಲೇನೂ ಬಿತ್ತು. ಜಾನಕಿಬಾಯಿಯವರು ತೀರ್ಕೊಂಡ್ರು. ಬೇಂದ್ರೆ, ರಾಮಣ್ಣ, ಲಕ್ಷ್ಮೀಬಾಯಿ ನಿದ್ದೆ ಇಲ್ಲದೆ ಪಾರಮಾರ್ಥಿಕ ಚಿಂತನೆಯಲ್ಲಿಯೇ ತೊಡಗಿದ್ರು. ಬೇಂದ್ರೆಯವರದು ಸ್ನೇಹದ ವ್ಯವಹಾರ, ಹಣದ ವಿಷಯ ಗೌಣ. ಬೇಂದ್ರೆಯವರು ಮಾಡಿದ ಕೆಲಸಕ್ಕ ಜನರು ಹಣ ಕೊಡಬೇಕೇ ಹೊರತು ಹಣಕ್ಕಾಗಿ ಬೇಂದ್ರೆಯವರಿಗೆ ಕೆಲಸ ಮಾಡಲು ಬರಲೇ ಇಲ್ಲ. ಇನ್ನೊಬ್ಬರಿಗೆ ಲಾಭ ಮಾಡಿಕೊಡೋದು ಮತ್ತು ಲಾಭ ಹೊಡೆಯುವುದು ಅನ್ನುವಂಥ ಎರಡೂ ವಿದ್ಯೆ ಬೇಂದ್ರೆಯವರಿಗೆ ಕೊನೆಯವರೆಗೂ ಬರಲೇ ಇಲ್ಲ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬೇಂದ್ರೆಯವರಿಗೆ ಅಪಘಾತ ಆಗಿ ಕಾಲಿಗೆ ಪ್ಲಾಸ್ಟರ್ ಹಾಕಿದ್ರು. ಆವಾಗ ಸೂರ್ಯಪಾನ, ಹೃದಯ ಸಮುದ್ರ, ಮುಕ್ತಕಂಠ, ಜೀವಲಹರಿ, ಚೈತ್ಯಾಲಯ ಅನ್ನುವಂಥ ಬಿಡಿ ಬಿಡಿ ಕವನ ಸಂಗ್ರಹ ಮತ್ತು ಅರಳು ಮರಳು ಕವನ ಸಂಗ್ರಹ ಗುಚ್ಛವನ್ನ ಧಾರವಾಡದ ಸಮಾಜ ಪುಸ್ತಕಾಲಯ ಪ್ರಕಟಿಸಿತು. ಇದು ಬೇಂದ್ರೆಯವರಿಗೆ ಒಂದರ್ಥದಲ್ಲಿ ಒಂದಿಷ್ಟು ಸಮಾಧಾನ ನೀಡಿತು. ಹತ್ತೊಂಬತ್ತು ನೂರ ಐವತ್ತಾರರೊಳಗ ಬೇಂದ್ರೆಯವರು ಅಧ್ಯಾಪಕ ವೃತ್ತಿಯಿಂದ ನಿವೃತ್ತರಾದರು. ನೌಕರಿ ಮಾಡಿದ್ದು ಬರೀ ಹನ್ನೆರಡು ವರ್ಷ. ಆಗ ಮಗ ಪಾಂಡುರಂಗನ ವಿವಾಹ ಆಗಿತ್ತು. ವಾಮನ ಮತ್ತು ಮಂಗಲ ಇನ್ನೂ ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಕೈಗೆ ಬಂದದ್ದು ಬರೀ ಏಳ್ನೂರು ರೂಪಾಯಿ. ಅಷ್ಟನ್ನ ಹಿಡಿದು ಮರಳಿ ಧಾರವಾಡಕ್ಕೆ ಬಂದರು. ಸಾವಿರದ ಒಂಬೈನೂರ ಐವತ್ತಾರರಿಂದ ಅರವತ್ತಾರರವರೆಗೆ ಆಕಾಶವಾಣಿಯ ಸಲಹಾಗಾರರಾಗಿ ಅವರು ನೇಮಕಗೊಂಡರು. ಆಕಾಶವಾಣಿಯಲ್ಲಿ ಸಾಕಷ್ಟು ಕ್ರಿಯಾಶೀಲರಾಗಿದ್ದರು. ಅವರ ಕಥೆ, ಬಾನುಲಿ ಭಾಷಣ, ರೂಪಕ, ಶಬ್ದ ಚಿತ್ರಗಳು ಸಾಕಷ್ಟು ಪ್ರಸಾರ ಆದವು. ಸಾವಿರದ ಒಂಬೈನೂರ ಐವತ್ತೆಂಟರೊಳಗ ಬೇಂದ್ರೆಯವರ ಅರಳು ಮರಳು ಕಾವ್ಯ ಸಂಗ್ರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು. ಹಿಂಗ ಜೀವನ ಒಂದು ಹಂತಕ್ಕೆ ಬಂದದ ಅನ್ನೋದ್ರಾಗನ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಲಕ್ಷ್ಮೀಬಾಯಿಯವರ ಆರೋಗ್ಯ ಹದಗೆಟ್ಟಿತು. ಅವರು ಇಹಲೋಕ ತ್ಯಜಿಸಿದರು. ಸಖಿ ಗೀತದ ನಾಯಕಿ ಇಲ್ಲವಾದರು. ಈ ದುಃಖ ಬೇಂದ್ರೆಯವರನ್ನ ಅಂತರ್ಮುಖಿಗಳನ್ನಾಗಿ ಮಾಡಿತು. ಆವಾಗಿಂದ ಅವರು ಪಾರಮಾರ್ಥ ಮತ್ತು ಸಂಖ್ಯಾಶಾಸ್ತ್ರದೊಳಗ ಮಗ್ನಾದರು. ಆಗ ತಮ್ಮ ಪತ್ನಿ ತೀರ್ಕೊಂಡಾಗ ಬರೆದ ಪದ್ಯ, ನೀ ಹೊರಗ ಬಿದ್ದಿ ಅಂತ ಪುಕಾರಾತು, ನೀ ಒಳಗ ಇದ್ದಿ ಅಂತ ಪಿಸು ಮಾತು, ತವರ ಮನೆಗೆ ಹೊರಡೋ ಸಡಗರವೇ ಸಡಗರ, ಮಲ್ಲಿಗೆ ಮಾಲಿ ತುರುಬಿಗೆ ಅರಿಶಿಣ ಕುಂಕುಮ ಗಲ್ಲ ಹಣಿ, ಹೊಸ ನಿರಿ ತುಂಬಿದ ಉಡಿ, ಉರಿಯೋ ಹಸೆಮಣೆಗೆ ಹೊರಟಿತ್ತು ಸವಾರಿ.
ಇಲ್ಲಿ ಮುತ್ತೈದೆ ಸಾವನ್ನ ಅವರು ವರ್ಣಿಸ್ತಾರೆ. ಮಲ್ಲಿಗೆ ಮಾಲಿ ತುರುಬಿಗೆ ಅರಿಶಿಣೆ ಕುಂಕುಮ ಗಲ್ಲ ಹಣಿ ಹೊಸ ನಿರಿ ತುಂಬಿದ ಉಡಿ ಉರಿಯೋ ಹಸೆ ಮಣೆಗೆ ಹೊರಟಿತ್ತು ಸವಾರಿ. ಚಿತಾಮಣಿ ಅವರಿಗೆ ಉರಿಯೋ ಹಸೆ ಮಣೆ ರೀತಿಯಲ್ಲಿ ಕಾಣ್ತಿತ್ತು. ಹಿಂಗ ಬೇಂದ್ರೆಯವರ ಜೀವನದಲ್ಲಿ ಬೆಂದರೆ ಬೇಂದ್ರೆ ಅಂದ್ರೆ ಎಷ್ಟು ಬೇಯಿಸ್ತೀವೋ ಅಥವಾ ಎಷ್ಟು ಇದಾಗ್ತೀವೋ ಅಷ್ಟು ಮಾತ್ರ ಅವರು ಬೇಂದ್ರೆ ಆಗ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಹೇಳಿದರು. ಬೇಂದ್ರೆಯವರು ಹೇಳ್ತಾರ, ತಮ್ಮ ಪ್ರಥಮ ಕವನ ಸಂಕಲನ ಗರಿಯಲ್ಲಿ ಹೇಳಿದ ಮಾತನ್ನ ನಾವ್ಯಾರೂ ಮರೆಯೋ ಹಂಗಿಲ್ಲ. ನನ್ನ ಕವನಗಳು ನನ್ನವಲ್ಲ, ಕನ್ನಡದ ಕವನಗಳು. ಕನ್ನಡದ ಅಶರೀರ ವಾಣಿ ಸಾವಿರ ಬಾಯಿಗಳಿಂದ ತನ್ನ ಕನಸನ್ನ ಕನ್ನಡಿಸುತ್ತಿದೆ. ಆ ಸಾವಿರ ಬಾಯಿಗಳಲ್ಲಿ ನನ್ನದೊಂದು, ಅದೇ ನನ್ನ ಧನ್ಯತೆ, ಅದೇ ನನ್ನ ಧನ್ಯತೆ. ಅವರು ಬರೆದಂಥ ಅವರದೇ ಪದ್ಯ. ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು, ಭೂಮಿ ತಾಯಿಯ ಮೈಯ ಹಿಡಿಮಣ್ಣ ಗುಡಿಕಟ್ಟಿ ನಿಂತಂಥ ಮೂರ್ತಿ ನಾನು, ಕನ್ನಡದ ತಾಯಿ ತಾವರಿಯ ಪರಿಮಳಗುಂಡು ಬೀರುತಿಹ ಗಾಳಿ ನಾನು, ಹೃದಯಾರವಿಂದದಲ್ಲಿರುವ ನಾರಾಯಣನೇ ತಾನಾಗಿ ದತ್ತ ನರನು, ವಿಶ್ವದೊಳ ನುಡಿಯಾಗಿ ಕನ್ನಡಿಸೋತಿಹನಿಲ್ಲಿ ಅಂಬಿಕಾ ತನಯನೆವನು. ಹಿಂಗ ತಾನು ಕಷ್ಟವನ್ನ ಪಟ್ಟು ಜಗತ್ತಿಗೆ ಸಿಹಿಯನ್ನ ಹಂಚಿದಂಥ ಕವಿ ಬೇಂದ್ರೆ. ಅದಕ್ಕೆ ಹೇಳ್ತಾರ ಬೆಂದ್ರ ಬೇಂದ್ರೆ ಅಂಥೇಳಿ. ನನಪಾಡು ನನಗಿರ್ಲಿ ಅದರ ಹಾಡನ್ನಷ್ಟೇ ಹೇಳುವನವರು ರಸಿಕ ನಿನಗೆ, ನಿನ್ನ ಕಲ್ಲ ಸಕ್ಕರಿಯಂಥ ಮನಸ್ಸು ಕರಗಿದರೆ ಅದರ ಸವಿಯ ಹನಿಸು ನನಗೆ ಅಂತ. ಇದು ಬೆಂದರೆ ಬೇಂದ್ರೆ.
ಬೆಂದರೆ ಬೇಂದ್ರೆ. ಇದುವರೆಗೆ ಮಾತನಾಡಿದವರು ಡಾಕ್ಟರ್ ಶಶಿಧರ ನರೇಂದ್ರ.
ನಾನು ನೀನು ಆನು ತಾನು ನಾನು ನೀನು ಆನು ತಾನು.
ಡಾಕ್ಟರ್ the Ra Bendre ಅವರ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ವಿಶೇಷ ಸರಣಿ ಕಾರ್ಯಕ್ರಮ ಬೇಂದ್ರೆ ಬೆರಗು ಕೇಳಿದಿರಿ.
ನಾಲ್ಕು ನಾಲ್ಕೇ ತಂತಿ.
ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಮಂಜುಳಾ ಪುರಾಣಿಕ್.
ನಾಲ್ಕು ನಾಲ್ಕೇ ತಂತಿ
ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಆನು ತಾನು ನಾಲ್ಕು ನಾಲ್ಕೇ ತಂತಿ ಆ ನಾಲ್ಕು ನಾಲ್ಕೇ ತಂತಿ ಹೋ ನಾಲ್ಕು ನಾಲ್ಕು ತಂತಿ ನಾಲ್ಕು ನಾಲ್ಕೆ ತಂತಿ ನಾಲ್ಕು ನಾಲ್ಕೆ ತಂತಿ ನಾಲ್ಕು ನಾಲ್ಕೆ ತಂತಿ.